ನಾರಾಯಣ ಆಸ್ಪತ್ರೆ ಹೆಚ್ ಎಸ್ ಆರ್ ಲೇಔಟ್ನಲ್ಲಿ ಮಹಿಳಾ ಶೌಚಾಲಯದಲ್ಲಿ ಗೂಢವಾಗಿ ಸಿಸಿ ಕ್ಯಾಮೆರಾ ಅಳವಡಿಸಿರುವ ಶೋಚನೀಯ ಘಟನೆ ನಡೆದಿದ್ದು, ಆಸ್ಪತ್ರೆ ಹಾಗೂ ಸಾರ್ವಜನಿಕರಲ್ಲಿ ಆಘಾತ ಮೂಡಿಸಿದೆ. ಜೂನ್ ನಾಲ್ಕರಂದು ಆಸ್ಪತ್ರೆಯ ನರ್ಸ್ ಮೋನಿಕಾ ಅವರು ಬೇಸ್ಮೆಂಟ್ನಲ್ಲಿರುವ ಮಹಿಳಾ ಶೌಚಾಲಯಕ್ಕೆ ಪ್ರವೇಶಿಸುವ ಮುನ್ನ ಒಂದು ಶಂಕಾಸ್ಪದ ಚಿಕ್ಕ ಕ್ಯಾಮೆರಾ ಸಾಧನವನ್ನು ಗಮನಿಸಿದರು. ಅವರು ತಕ್ಷಣದಂತೆ ಸಹೋದ್ಯೋಗಿಗಳಿಗೆ ಮಾಹಿತಿ ನೀಡಿದರು. ಸಿಬ್ಬಂದಿ ಸ್ಥಳಕ್ಕೆ ಧಾವಿಸಿ ಪರಿಶೀಲನೆ ನಡೆಸಿದಾಗ ಅಲ್ಲಿ ಗೂಢವಾಗಿ ಅಳವಡಿಸಿದ ಕ್ಯಾಮೆರಾ ಪತ್ತೆಯಾಯಿತು. ಆ ಬಳಿಕದ ಪರಿಶೀಲನೆಯಿಂದ ಆಸ್ಪತ್ರೆಯ ಸಿಸಿಟಿವಿ ದೃಶ್ಯಾವಳಿಗಳಲ್ಲೂ ಶಾಕ್ ಆದಕ್ಕಿಂತ ಹೆಚ್ಚು ಶಾಕ್ ಬರುವ ಸತ್ಯ ಬಹಿರಂಗವಾಯಿತು. ಆಂಬುಲೆನ್ಸ್ ಚಾಲಕ ವಿನೋದ್ ಬಿನ್ ನಾಗರಾಜ್ ಈ ಕೃತ್ಯದಲ್ಲಿ ತೊಡಗಿದ್ದಾನೆ ಎಂಬುದು ದೃಢವಾಯಿತು. ಪೊಲೀಸರ ಪ್ರಾಥಮಿಕ ತನಿಖೆಯ ಪ್ರಕಾರ, ಅವರು ಮಹಿಳಾ ಶೌಚಾಲಯದಲ್ಲಿ ಗೂಢ ಕ್ಯಾಮೆರಾ ಅಳವಡಿಸಿ ಬರುವ ಮಹಿಳೆಯರ ದೃಶ್ಯಗಳನ್ನು ರೆಕಾರ್ಡ್ ಮಾಡುತ್ತಿದ್ದನೆಂಬ ಮಾಹಿತಿ ಸಿಕ್ಕಿದೆ. ಈ ಸಂಬಂಧ ಆಸ್ಪತ್ರೆಯ ವೈದ್ಯರೊಬ್ಬರು ಪೊಲೀಸರಿಗೆ ದೂರು ನೀಡಿದ್ದಾರೆ. ಎಕ್ ಮತ್ತು IT ಕಾಯ್ದೆಗಳ ಅಡಿಯಲ್ಲಿ ಪ್ರಕರಣ ದಾಖಲಾಗಿದ್ದು, ಆರೋಪಿಗೆ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲಾಗುತ್ತಿದೆ. ಮಹಿಳೆಯರಿಗೆ ಸುರಕ್ಷಿತವೆನಿಸುವ ಸ್ಥಳಗಳಲ್ಲಿ ಆದರೆ ನಿಜವಾಗಿ ಅಂಥ ಭದ್ರತೆಯಿಲ್ಲದ ಸತ್ಯಗಳು ಬೆಳಕಿಗೆ ಬರುತ್ತಿರುವುದೇ ಬೇಸರದ ಸಂಗತಿ. ಇಂತಹ ಘಟನೆಗಳು ಮರುಕಳಿಸದಂತೆ ನೋಡಿಕೊಳ್ಳಲು ಆಸ್ಪತ್ರೆಗಳ ಆಡಳಿತ ಮಂಡಳಿಗಳು ಇನ್ನಷ್ಟು ಎಚ್ಚರಿಕೆಯಿಂದ ನಡೆಯಬೇಕು ಎಂಬುದು ಈ ಪ್ರಕರಣದ ಸ್ಪಷ್ಟ ಪಾಠ. ನಾರಾಯಣ ಆಸ್ಪತ್ರೆ ಹೆಚ್ ಎಸ್ ಆರ್ ಲೇಔಟ್ನಲ್ಲಿ ಮಹಿಳಾ ಶೌಚಾಲಯದಲ್ಲಿ ಗೂಢವಾಗಿ ಸಿಸಿ ಕ್ಯಾಮೆರಾ ಅಳವಡಿಸಿರುವ ಶೋಚನೀಯ ಘಟನೆ ನಡೆದಿದ್ದು, ಆಸ್ಪತ್ರೆ ಹಾಗೂ ಸಾರ್ವಜನಿಕರಲ್ಲಿ ಆಘಾತ ಮೂಡಿಸಿದೆ. ಜೂನ್ ನಾಲ್ಕರಂದು ಆಸ್ಪತ್ರೆಯ ನರ್ಸ್ ಮೋನಿಕಾ ಅವರು ಬೇಸ್ಮೆಂಟ್ನಲ್ಲಿರುವ ಮಹಿಳಾ ಶೌಚಾಲಯಕ್ಕೆ ಪ್ರವೇಶಿಸುವ ಮುನ್ನ ಒಂದು ಶಂಕಾಸ್ಪದ ಚಿಕ್ಕ ಕ್ಯಾಮೆರಾ ಸಾಧನವನ್ನು ಗಮನಿಸಿದರು. ಅವರು ತಕ್ಷಣದಂತೆ ಸಹೋದ್ಯೋಗಿಗಳಿಗೆ ಮಾಹಿತಿ ನೀಡಿದರು. ಸಿಬ್ಬಂದಿ ಸ್ಥಳಕ್ಕೆ ಧಾವಿಸಿ ಪರಿಶೀಲನೆ ನಡೆಸಿದಾಗ ಅಲ್ಲಿ ಗೂಢವಾಗಿ ಅಳವಡಿಸಿದ ಕ್ಯಾಮೆರಾ ಪತ್ತೆಯಾಯಿತು. ಆ ಬಳಿಕದ ಪರಿಶೀಲನೆಯಿಂದ ಆಸ್ಪತ್ರೆಯ ಸಿಸಿಟಿವಿ ದೃಶ್ಯಾವಳಿಗಳಲ್ಲೂ ಶಾಕ್ ಆದಕ್ಕಿಂತ ಹೆಚ್ಚು ಶಾಕ್ ಬರುವ ಸತ್ಯ ಬಹಿರಂಗವಾಯಿತು. ಆಂಬುಲೆನ್ಸ್ ಚಾಲಕ ವಿನೋದ್ ಬಿನ್ ನಾಗರಾಜ್ ಈ ಕೃತ್ಯದಲ್ಲಿ ತೊಡಗಿದ್ದಾನೆ ಎಂಬುದು ದೃಢವಾಯಿತು. ಪೊಲೀಸರ ಪ್ರಾಥಮಿಕ ತನಿಖೆಯ ಪ್ರಕಾರ, ಅವರು ಮಹಿಳಾ ಶೌಚಾಲಯದಲ್ಲಿ ಗೂಢ ಕ್ಯಾಮೆರಾ ಅಳವಡಿಸಿ ಬರುವ ಮಹಿಳೆಯರ ದೃಶ್ಯಗಳನ್ನು ರೆಕಾರ್ಡ್ ಮಾಡುತ್ತಿದ್ದನೆಂಬ ಮಾಹಿತಿ ಸಿಕ್ಕಿದೆ. ಈ ಸಂಬಂಧ.
ಆಸ್ಪತ್ರೆಯ ವೈದ್ಯರೊಬ್ಬರು ಪೊಲೀಸರಿಗೆ ದೂರು ನೀಡಿದ್ದಾರೆ. ಎಕ್ ಮತ್ತು IT ಕಾಯ್ದೆಗಳ ಅಡಿಯಲ್ಲಿ ಪ್ರಕರಣ ದಾಖಲಾಗಿದ್ದು, ಆರೋಪಿಗೆ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲಾಗುತ್ತಿದೆ. ಮಹಿಳೆಯರಿಗೆ ಸುರಕ್ಷಿತವೆನಿಸುವ ಸ್ಥಳಗಳಲ್ಲಿ ಆದರೆ ನಿಜವಾಗಿ ಅಂಥ ಭದ್ರತೆಯಿಲ್ಲದ ಸತ್ಯಗಳು ಬೆಳಕಿಗೆ ಬರುತ್ತಿರುವುದೇ ಬೇಸರದ ಸಂಗತಿ. ಇಂತಹ ಘಟನೆಗಳು ಮರುಕಳಿಸದಂತೆ ನೋಡಿಕೊಳ್ಳಲು ಆಸ್ಪತ್ರೆಗಳ ಆಡಳಿತ ಮಂಡಳಿಗಳು ಇನ್ನಷ್ಟು ಎಚ್ಚರಿಕೆಯಿಂದ ನಡೆಯಬೇಕು ಎಂಬುದು ಈ ಪ್ರಕರಣದ ಸ್ಪಷ್ಟ ಪಾಠ.